ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರುವೊಲವೇ ಹೊಂಬಿಸಿಲಳು Ep 104. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಎಲ್ಲರ ಬೇಡಿಕೆ ಒಂದೊಂದು ಸಾಕ್ತಿತ್ತು. ವೃಷಾಲಿಯವರು ಕಣ್ಣು ತುಂಬಿಕೊಂಡಿದ್ರು. ಆಗಾಗ ಯಾರಿಗೂ ಕಾಣದಂತೆ ಸೆರಗಿನಂಚಿನಿಂದ ಒರೆಸಿಕೊಳ್ತಿದ್ರು. ಲಲಿತಾ ಸುಮ್ಮನೆ ಎಲ್ಲರ ಭಾವನೆಗೆ ಬೆಲೆ ಕೊಡುವಂತೆ ನಿಂತಿದ್ರು. ಜೋಲು ಮುಖ ಹೊತ್ತು. ಅವರ ಜ್ಞಾನೋದಯಕ್ಕೆ ಕಾರಣವೇನೋ ತಿಳಿಯದು. ಆಗಾಗ ಬಂದು ಬಂದು ಆಪರೇಷನ್ಗೆ ಕರೆದುಕೊಂಡು ಹೋದ ರೂಮಿನೊಳ ಇಣುಕುತ್ತಿದ್ರು ವಿಶ್ವನಾಥ್. ಏನೊಂದು ಕಾಣಿಸದು. ಅಲ್ಲಿ ಬರೀ ಒಂದೆರಡು ಸ್ಟ್ರೆಚರ್ ಕಂಡವು. ಅಲ್ಲಿ ಮೂರ್ನಾಲ್ಕು ದೊಡ್ಡ ರೂಮುಗಳನ್ನು ದಾಟಿದ ನಂತರವೇ ಓಟಿ ಇದ್ದದು. ಸದ್ಯಕ್ಕೆ ಅಲ್ಲಿಗೆ ಯಾರಿಗೂ ಪ್ರವೇಶವಿರಲಿಲ್ಲ. ಸೂರ್ಯನಿಗೆ ಎಲ್ಲರಿಂದಲೂ ಕರೆ ಮೇಲೆ ಕರೆ ಬರುತ್ತಲೇ ಇದ್ದವು. ಅವ ಇವರ ಕಡೆ ದೃಷ್ಟಿ ಹರಿಸಬೇಕು, ಕರೆ ಮಾಡಿ ಕೇಳಿದವರಿಗೆ ಹೇಳಬೇಕೋ ತಿಳಿಲಿಲ್ಲ. ಊರಲ್ಲಿ ತಿಳಿದವರೆಲ್ಲ ಅವನಿಗೆ ಕರೆ ಮಾಡುವವರೇ. ಫೋನ್ ರಿಸೀವ್ ಮಾಡಿ ಸಾಕಾಗಿತ್ತು ಆತನಿಗೆ. ಅಷ್ಟರಲ್ಲೇ ಮಗುವನ್ನ ಹಸಿರು ಬಟ್ಟೆಯಲ್ಲಿ ಸುತ್ತಿಕೊಂಡು ಹೊರತಂದನು ಒಬ್ಬಾತ. ಅವನ ಬಳಿ ಧಾವಿಸಿ ನಡೆದರು ವೃಷಾಲಿ, ಜಯಲಕ್ಷ್ಮಿ, ಲಲಿತಾ. ಅವರ ಕಡೆಯವರು ಯಾರಿಲ್ಲಿ? ಆತ ಆ ಮಗುವಿನ ತಾಯಿಯ ಹೆಸರು ಕೇಳಿದಾಗ ಸಪ್ಪೆ ಮುಖ ಮಾಡಿಕೊಂಡವರು, ಕಿರಣ ಅನ್ನೋ ಹುಡುಗಿನ ಮೊದಲೇ ಕರ್ಕೊಂಡು ಹೋಗಿದ್ರಲ್ಲ, ಆಪರೇಷನ್ ಆಯ್ತಾ ಕೇಳಿದ್ದರು ಹತ್ತಿಕ್ಕಲಾರದೆ. ಇಲ್ಲಮ್ಮ, ಇವಾಗ ಅವ್ರ ಆಪರೇಷನ್, ಈ ಮಗು ಗಲೀಜು ಕುಡ್ದು ಸುಸ್ತಾಗಿದೆ ಅಂತ ಮಾಡಿದ್ರು ಎಂದವ ಹೆಣ್ಣು ಮಗು ಅಂತ ಆ ಪೇಷಂಟ್ ಕಡೆಯವ್ರಿಗೆ ಹಸ್ತಾಂತರಿಸಿದ. ಹೆಣ್ಣ ಎಂದ ವೃಷಾಲಿಯವರು ಸುಮ್ಮನಾದರು. ಎಲ್ಲೋ ಸುಪ್ತ ಮನದಲ್ಲಿ ಅವರಿಗೂ ಬೇಡವಾಗಿತ್ತು ಅನ್ನಿಸಿತು. ಆ ಹುಡುಗಿ ಒಮ್ಮೆ ಅಮ್ಮ ಎಂದಿದ್ದು ಅತ್ತಲೇ ನೋಡುತ್ತಿದ್ದ ಕಿರಣಳಿಗೆ ಮತ್ತೊಂದು ಯೋಚನೆ ಶುರುವಾಗುವಂತೆ ಮಾಡಿತ್ತು. ಅಕಸ್ಮಾತ್ ನಮಗೆ ಕೊಟ್ಟ ಅನಸ್ತೇಷಿಯಾ ಪವರ್ ಮುಗ್ದು ಹೋದರೆ ಹೊಲಿಗೆ ಹಾಕುವಾಗ ನೋವೇನಾದರೂ ಆಗುತ್ತೋ ಏನೋ. ಹೇ, ಆದರೂ ಮಿನಿಮಮ್ ಇಷ್ಟು ಸಮಯ ಅಂತ ಇರುತ್ತಲ್ಲ, ಅಷ್ಟು ಸಮಯ ಏನಾಗೋಲ್ಲ, ಅಷ್ಟೊತ್ತಿಗೆ ಆಪರೇಷನ್ ಮುಗ್ದೇ ಹೋಗಿರುತ್ತೆ. ತನ್ನಲ್ಲೇ ಮಂಥನ ನಡೆಸುವಾಗ ಡಾಕ್ಟರ್ ಹೊಲಿಗೆ ಹಾಕಲು ಸರಿಯಾಗಿ ಥ್ರೆಡ್ ಇಲ್ಲವೆಂದು ದಾದಿಯರನ್ನ ಬೈಯುತ್ತಿದ್ದು ಕಾಣಿಸ್ತು. ಅಲ್ಲದೆ ಹೇಗೆ ಹೊಲಿಗೆ ಹಾಕ್ತಾರೆ ಎನ್ನುವ ಕುತೂಹಲದಿಂದ ಕಿರಣ ಅತ್ತ ನೋಡಿದ್ರೆ ಪದೇ ಪದೇ ಯಾರೋ ಅಡ್ಡ ಬರ್ತಿದ್ರು. ಅರೆ, ಮೊದಲು ನನಗೆ ಆಪರೇಷನ್ ಆಗಿದ್ದಿದ್ರೆ ಸುಮ್ಮನೆ ಹೀಗೆಲ್ಲ ತೊಂದರೆ ಆಗೋದು. ಒಳ್ಳೆ ಕೆಲಸ, ನಂಗೆ ಆಪರೇಷನ್ ಮಾಡೋಷ್ಟರಲ್ಲಿ ಎಲ್ಲ ಉಪಕರಣ ಇರ್ತವೆ. ಆದರೆ ಪಾಪ ಆ ಹುಡುಗಿನೂ ನನ್ನ ಹಾಗೆ ಕಷ್ಟಪಟ್ಟಿರೋ ಜೀವ ಎಂದುಕೊಂಡು ಆ ಹುಡುಗಿಯ ಮುಖ ನೋಡಲು ಕಾತರಿಸುವಾಗ ಅವಳ ನೋವು ಅದರ ಇರುವನ್ನು ತೋರಿಸಿತು. ಆ ಹುಡುಗಿಯನ್ನ ಸ್ಟ್ರೆಚರ್ ಮೇಲೆ ಮಲಗಿಸಿ ತಳ್ಳಿಕೊಂಡು ಹೋದಾಗ ಇವಳ ಬಳಿ ಬಂದು ಆಪರೇಷನ್ಗೆ ತಯಾರಿ ನಡೆಸಿದ್ರು. ಇಂಜೆಕ್ಷನ್ ಚುಚ್ಚಿದ ಗಳಿಗೆಯಿಂದ ಗಳಿಗೆ ಗಳಿಗೆಗೂ ಅಂಗಾಲಿನಿಂದ ಜುಮ್ಮೆಂದು ಬೆನ್ನಿನವರೆಗೂ ಆವರಿಸಿತು. ಕೈಗೆ ಚುಚ್ಚಿದ ಬಾಟಲಿಗಳು ಒಳ್ಳೆ ವಯರ್ ಸುತ್ತಿದಂತೆ ಕಂಡಿತು. ಆಪರೇಷನ್ ಮಾಡಿದ್ರೆ ಈ ನೋವೇ ಇರಲ್ಲ ಅತ್ತ ಎಂದುಕೊಳ್ಳುವಾಗ ನೋವು ಮರೆಯಾಗಿ ಅವಳ ಆಪರೇಷನ್ ಶುರುವಾಗಿದ್ದೆ. ಸರಿಯಾಗಿ 5 ನಿಮಿಷವೂ ಆಗಿರಲಿಲ್ಲ. ಆಗಲೇ ಅವಳ ಮಗು ಅಮ್ಮ ಎಂದಿತ್ತು. ಅದನ್ನು ಕೇಳಿಸಿಕೊಂಡವಳಿಗೆ ಇನ್ನಿಲ್ಲದ ಆನಂದ ಆ ಕ್ಷಣದಲ್ಲಿ. ಆ ಅನುಭವ ಅನುಭವಿಸಿದವರಿಗೇ ಗೊತ್ತು. ನಾನು ಅಮ್ಮನಾದೆ ಎಂದುಕೊಂಡವಳಿಗೆ ಒಂದಷ್ಟು ನೆಮ್ಮದಿ. ಯಾವ ಮಗುವೆಂದು ಸಹ ಯೋಚಿಸಲಿಲ್ಲ. ಆ ಯೋಚನೆಯೂ ಅವಳಲ್ಲಿ ಹಾದು ಹೋಗಲಿಲ್ಲ. ಹೇಗೋ ಸೂರ್ಯ ಅಪ್ಪನಾದ. ಆತನಿಗೆ ನಾನು ಕೊಟ್ಟ ಬೆಸ್ಟ್ ಗಿಫ್ಟ್ ಅಂದರೆ ಇದೇ ಇರಬೇಕು. ಬಹುಶಃ ತಂದೆ ಸ್ಥಾನಕ್ಕಿಂತ ಉನ್ನತ ಇಲ್ಲವೇನೋ. ಅಂತಹ ಸ್ಥಾನಕ್ಕೆ ನಾವಿಬ್ರು ಬಂದ್ಬಿಟ್ವಿ. ಅಪ್ಪ ಅಮ್ಮ ಅಂತೂ ಅಜ್ಜಿ ತಾತ ಆದರು. ಇನ್ಮೇಲೆ ಅವರೆಲ್ಲ ನೆಮ್ಮದಿಯಾಗಿರ್ತಾರೆ, ಅಷ್ಟೇ ಸಾಕು. ಈ ರೀತಿ ತನ್ನ ಮನದಲ್ಲಿ ಹೇಳಿಕೊಳ್ಳುತ್ತಿದ್ದವಳಿಗೆ ಆಪರೇಷನ್ ಆಗಿರುವ ಚಿಂತೆ ಎಲ್ಲ ಸುಪ್ತವಾಗಿ ಅಡಗಿಬಿಟ್ಟಿತ್ತು. ಇವಳ ಯೋಚನೆಯೆಲ್ಲ ಸಾಗುವಾಗಲೇ ಆಪರೇಷನ್ ಮುಗ್ದೂ ಇತ್ತು. ಅವಳಿಗೆ ಎಲ್ಲಕ್ಕಿಂತ ಮೆಚ್ಚುಗೆಯಾದದ್ದು ಆಪರೇಷನ್ ಮಾಡುವ ಡಾಕ್ಟರ್ ಪೂಜಾ. ಅದೆಷ್ಟು ದಿಟ್ಟತನವಿತ್ತು ಅವರಲ್ಲಿ. ಅಬ್ಬಾ, ನೀರು ಕುಡಿದಂತೆ ಆಪರೇಷನ್ ಮಾಡುವ ಅವರ ಪರಿ ಅಮೋಘ. ಹೆಣ್ಮಕ್ಳಂದ್ರೆ ಇವಾಗಂತೂ ಎಲ್ಲ ಕ್ಷೇತ್ರದಲ್ಲೂ ಇದ್ದಾರೆ. ಒಂದಿಷ್ಟು ಮುಖದಲ್ಲಿ ಗಾಬರಿಯೂ ಸಹ ಇಲ್ಲದೆ ಆಪರೇಷನ್ ಮಾಡಿದ ಅವರಿಗೆ ಇದು ವೃತ್ತಿಯೇ ಆದರೂ ಪೇಷಂಟ್ಗಳಿಗೆ ಹೊಸತು. ಕಿರಣಾಳಿಗಂತೂ ಸಣ್ಣ ತಪ್ಪನ್ನು ಸಹಿಸದ ಆ ಡಾಕ್ಟರ್, ಅವರ ಮಾತಿನ ಶೈಲಿ, ಅವರ ದಿಟ್ಟತನ ಅವರಿಗೆ ಅಭಿಮಾನಿಯಾಗುವಂತೆ ಮಾಡಿತ್ತು. ಡಾಕ್ಟರ್ ದೇವರು ಎನ್ನುವುದಕ್ಕೆ ಇವರು ಕಣ್ಮುಂದಿನ ಉದಾಹರಣೆ ಇರಬಹುದೇನೋ ಎಂದುಕೊಂಡಳು. ಇಲ್ಲವಾದರೆ ಮುಂದೆ ಹೇಗೋ ಏನೋ ನವಮಾಸ ತುಂಬಿದ ನನಗೆ ನಮ್ಮ ಮಗುವಿಗೆ ಪುನರ್ಜನ್ಮ ನೀಡಿದ ಮೇಡಮ್ ದೇವರೇ ತಾನೇ ತನ್ನಲ್ಲೇ ಹೇಳಿಕೊಳ್ಳುತ್ತಿರುವಾಗ ಆಚೆ ಸ್ಟ್ರೆಚರ್ ಮೇಲೆ ಮಲಗಿಸಿಕೊಂಡು ಆಚೆ ತಂದಿದ್ರು. ಬರುತ್ತಲೇ ಮತ್ತೊಮ್ಮೆ ಆ ಆಪರೇಷನ್ ರೂಮನ್ನೆಲ್ಲ ಕಣ್ಣಾಡಿಸಿಕೊಂಡು ಬಂದ್ಲು. ಆಚೆ ಬಂದ ತಕ್ಷಣ ಇನ್ನೂ ಬಾಗಿಲಲ್ಲಿ ಬಕಪಕ್ಷಿಯಂತೆ ಕಾಯುತ್ತಿದ್ದ ವಿಶ್ವನಾಥರು ಚೆನ್ನಾಗಿದೆಯೇನಮ್ಮ ಎಂದು ಕೇಳಿದಾಗ ಅವಳಿಗೆ ನಗು ಅಳು ಒಟ್ಟಿಗೆ ಬಂದಿತ್ತು. ಹಾಂ ಅಪ್ಪ ಎಂದವಳು ಹಿಂದೆ ನಿಂತಿದ್ದ ಅಮ್ಮ, ಕಿರಣ ಹೆಂಗವನ್ ಹೋಗು ನಿನ್ನ ಮಗ, ದಪ್ಪವಾಗಿ ಚೆನ್ನಾಗವನೆ ಎಂದವರ ಬಳಿ ಮೊದಲು ಕೇಳಿದ್ದೆ, ಅಮ್ಮ ಎರಡನೇ ಬಾರಿ ತಂದ ಮಗುನ ತಾನೇ ಇಸ್ಕೊಂಡ್ರಿ ಎಂದಳು. ಆಗ್ಲಿಂದ ಕೇಳಬೇಕೆಂದು ಗಂಟಲಲ್ಲಿ ಇಟ್ಟುಕೊಂಡಿದ್ದ ಪ್ರಶ್ನೆಯನ್ನ. ಹ್ಞೂ ಕಣೆ, ನೋಡು ನಿನ್ ಮಗ ಕರಿಯನ್ ಕೊಟ್ಟಿದೀಯಮ್ಮ ಎಂದಳು ಹಿಂದೆ ನಿಂತಿದ್ದ ಜಯಲಕ್ಷ್ಮಿ. ಸಣ್ಣದಾಗಿ ನಕ್ಕಳು. ತಳ್ಳಿಕೊಂಡು ಹೋಗಿ ಬೆಡ್ ಮೇಲೆ ಮಲಗಿಸಿದಾಗ ಸೂರ್ಯನು ಸಹಾಯ ಮಾಡಿದ. ಅಲ್ಲಿವರೆಗೂ ಹೆಂಗಸರೇ ತುಂಬಿಕೊಂಡ ಕಾರಣ ಅವನೇನೂ ಮಾತನಾಡಿರಲಿಲ್ಲ ಅವಳ ಬಳಿ. ಆಗ್ಲಿಂದ ಅವಳು ಪ್ರಯತ್ನ ಮಾಡ್ತಿದ್ಲು ಮಾತನಾಡಬೇಕೆಂದು. ಇನ್ನೇನು ಸೂರ್ಯ ಅವಳ ಬಳಿ ಬರಬೇಕು ಎನ್ನುವಷ್ಟರಲ್ಲಿ ಚಳಿ ಶುರುವಾಗಿ ಬಿಟ್ಟಿತು ಕಿರಣಾಳಿಗೆ. ವೃಷಾಲಿಯವರಿಗೆ ಕೈ ಕಾಲೇ ಆಡಲಿಲ್ಲ. ಒಂದೆರಡು ತಂದಿದ್ದ ರಗ್ಗು ಹೊದ್ದಿಸಿ ಎಂದು ಹೇಳಿದಾಗ ತಾವು ತಂದಿದ್ದ ಎರಡು ರಗ್ಗು ಹೊದ್ದಿಸಿದ್ರು. ಕಡಿಮೆ ಆಗಲಿಲ್ಲ. ಗಟ್ಟಿಯಾಗಿ ಮಗಳ ಎರಡು ಕೈಗಳನ್ನು ಹಿಡಿದು ನಿಯಂತ್ರಿಸಲು ಹೆಣಗಾಡ್ತಿದ್ರು ವೃಷಾಲಿ.
ಗಡಗಡ ನಡುಗುವ ಕಿರಣಳನ್ನ ಕಂಡೇ ಅವರಿಗೆ ಇದೆಂಥ ಗ್ರಹಚಾರನಪ್ಪ, ಅಯ್ಯೋ ದೇವ್ರೇ ಎಂದುಕೊಂಡು ಸುಮಾರು ಅರ್ಧ ಗಂಟೆ ಹಿಡಿದ್ರೂ ನಿಲ್ಲಿಲ್ಲ. ವೃಷಾಲಿಯವರಿಗೆ ಬೆವರು ನೀರು ಕಿತ್ತು ಬಂದಿತ್ತು. ಆಗ ಅಲ್ಲಿನ ನರ್ಸ್ ಯಾವುದೋ ಬಾಟಲ್ ತಂದು ಚುಚ್ಚಿದಾಗ ಸ್ವಲ್ಪ ಚಳಿ ನಿಂತಿತು. ಆಗಲೇ ಎರಡು ಕಡೆಯವರು ಮಗುವನ್ನು ನೋಡಲು ಬರ್ತಿದ್ರು. ವೃಷಾಲಿಯವರನ್ನ ಕಳಿಸಿ ಸೂರ್ಯ ಕಿರಣ ಬಳಿ ಬಂದ. ಪಾಪು ಹೇಗಿದ್ದಾನೆ? ಅವಳ ಮುಂದೆ ತಂದು ನೋಡಿಸಿದ್ದು ಜಯಲಕ್ಷ್ಮಿ. ಏನೂ ಮಾತನಾಡಲಿಲ್ಲ, ತಲೆಯಾಡಿಸಿ ನಕ್ಕಳು ಕಿರಣ. ಕಿರಣ ಹೇಗಿದ್ದೀರಾ? ತಲೆ ನೇವರಿಸಿದ ಸೂರ್ಯ. ಈಗಲೂ ಅವಳ ತಲೆ ಕೆದರಿದಂತಿತ್ತು. ತಲೆಗೆ ಹಾಕಿದ್ದ ಬಟ್ಟೆಯನ್ನ ತೆಗೆದಿದ್ದರಲ್ಲ. ಹಾ ಸೂರ್ಯ ಎಂದಳು. ತುಂಬ ಖುಷಿಯಾಯಿತು ಕಿರಣ ಎಂದವನ ಹೃದಯ ಆರ್ದ್ರವಾಗಿತ್ತು. ನಾಳೆ ಬೆಳಗ್ಗೆವರೆಗೂ ಒಂದು ಹನಿ ನೀರು ಸಹ ಕೊಡುವಂತಿಲ್ಲ ಎಂದಾಗ ಸೂರ್ಯನ ಮುಖವನ್ನೇ ನೋಡಿದ್ಲು. ಹುಟ್ಟು ರೂಪ ಸೂರ್ಯನಂತಿದ್ರೂ ಸ್ವಲ್ಪ ಕಪ್ಪಗಿತ್ತು ಮಗು. ಆದರೆ ವೃಷಾಲಿಯವರಿಗೆ ಮೊಮ್ಮಗ ಬಂದಿದ್ದು ಎಷ್ಟು ಸಂತಸ ತಂದಿತ್ತು ಅಂದರೆ, ಸೂರ್ಯ ಮಾತನಾಡಿಸ್ತಿದ್ರೆ ಬರೀ ಸಂಬಂಧಿಕರ ಜೊತೆಗೂಡಿ ಮೊಮ್ಮಗನನ್ನ ಮುದ್ದಾಡಿದ್ರು ಅವರು. ಕಿರಣ, ಜಾಸ್ತಿ ಮಾತಾಡಬೇಡ, ದಾವ್ರ ಆಗತ್ತಮ್ಮ, ನರ್ಸ್ ಹೇಳಿದ್ದು ಕೇಳಿಸಿಕೊಂಡಾಗ ಬಾಯಾರಿಕೆ ಆಗುತ್ತೇನೋ ಮಗಳಿಗೆ ಎಂದು ಹೇಳಿದ್ರು ವಿಶ್ವನಾಥ್. ಸೂರ್ಯ ಸುಮ್ಮನಿರು, ಆ ಯಮ್ಮಂತಾಗೆ ಜಾಸ್ತಿ ಮಾತಾಡಬೇಡ, ಆಮೇಲೆ ಹೊಲಿಗೆ ಬಿಚ್ಕೊಂಡ್ರೆ ಜಾಸ್ತಿ ಮಾತಾಡಿ ಎಂದವರ ಮುಗ್ಧತೆಗೆ ನಗಲಿಲ್ಲ. ಬದಲಾಗಿ ಅವರ ಪ್ರೀತಿಗೆ ಮನ ತುಂಬಿತ್ತು ಇಬ್ರಿಗೂ. ವಿಶ್ವನಾಥ್ರವರು ಆಗಲೇ ಮೊಮ್ಮಗನಿಗೆ ಹಾಸಿಗೆ, ಪೌಡರು, ಬಟ್ಟೆ, ಪರದೆ, ಹಾಳು ಮೂಳು ಮಕ್ಕಳಿಗೆ ಹಾಕೋ ಎಲ್ಲ ವಸ್ತುಗಳನ್ನು ತಂದ್ಬಿಟ್ಟಿದ್ರು. ಅವಳಿಗೆ ಅಳು ಬಂದಂತಾಯ್ತು. ಒಂದು ಕೈನಲ್ಲಿ ಸೂರ್ಯನ ಕೈ ಗಟ್ಟಿಯಾಗಿ ಹಿಡಿದ್ಲು. ಸೂರ್ಯ, ಮೊದಲನೇ ಬಾರಿ ನಂಗೂ ಅಣ್ಣನೋ ತಮ್ಮನೋ ಇರಬೇಕು ಅನ್ನಿಸ್ತಿದೆ ಎಂದಾಗ ಪಕ್ಕದ ಬೆಡ್ನ ಹುಡುಗಿಯ ತಮ್ಮ ಸೊಸೆಗೆ ಬಟ್ಟೆ ತಂದು ಹಾಕಿ ಸಂತೋಷ ಪಡ್ತಿದ್ದದ್ದು ನೋಡುತ್ತಿದ್ದ ಸೂರ್ಯನ ಅರಿವಿಗೆ ಬಂತು. ಕಿರಣ, ಅಲ್ಲಿ ನೋಡಿ ಯಾರಿದ್ದಾರೆ ಎಂದು ತೋರಿಸಿದಾಗ ಅವಳ ಅಣ್ಣಂದಿರ ದಂಡೇ ನೆರೆದಿತ್ತು, ಹಿಮಾಂಶ್ ಚಂದ್ರು ಹೊರತಾಗಿ. ವಿಷ್ಣು ಅವರು ಸಹ ವಿಶ್ವನಾಥ್ ಜೊತೆ ಹೋಗಿದ್ರು ಮೊಮ್ಮಗುಗೆ ಬೇಕಾದದ್ದು ಕೊಂಡುಕೊಳ್ಳಲು. ಹೇಗಿದ್ದೀಯ ಕಿರಣ ಎಂದ ಸಂತು ಅವಳ ಬಳಿ ಬಂದು. ಚೆನ್ನಾಗಿದ್ದೀನಿ ಎಂದು ಕ್ಷೀಣ ಸ್ವರದಲ್ಲಿ ಹೇಳಿದ್ಲು. ಅಬ್ಬಾ, ನಮ್ಮ ಹುಡುಗಿ ಜೋರ್ ಮಾತು ಎಲ್ಲೋ ಹೋಗಿದೆ, ಆದರೂ ಕಿರಣಳಿಗೆ ಈ ಧ್ವನಿ ಹೊಂದೋದಿಲ್ಲ ಎಂದವ ಅವಳ ಬೆಡ್ ಮೇಲೆ ಕುಳಿತು ಮಗುವನ್ನ ಎತ್ತಿಕೊಂಡಿದ್ದ. ವೃಷಾಲಿಯವರ ಬಳಿಯಿಂದ ತನ್ನ ಮಡಿಲಿಗೇರಿಸಿಕೊಂಡ. ಮೊದಲಿಂದ ಹಾಗೆ ಕಿರಣ ಮತ್ತೆ ಸಂತು ನಡುವೆ ಹೆಚ್ಚು ಬಾಂಧವ್ಯ ಬೆಸೆದುಕೊಂಡಿದೆ. ಮಗುವಿಗೆ ತಾನು ತಂದ ಬಟ್ಟೆ ತೊಡಿಸಲು ಹೇಳಿ ಬಂಗಾರದ ಉಂಗುರ ಮಗುವಿನ ಬೆರಳಿಗೆ ಹಾಕ್ಬಿಟ್ಟ. ಇದೆಲ್ಲ ಯಾಕೋ ತರದಕ್ಕೆ ಹೋದೆ ಗದರಿದ್ರು ವೃಷಾಲಿ. ಸೋದ್ರ ಮಾವ ಹಾಗೆ ನೋಡಬಾರ್ದಂತೆ, ಅಲ್ಲದೆ ಅಳಿಯ ಹುಟ್ಟಿದ್ದಾನೆ, ಮುಂದೆ ನನ್ನ ಮಗಳನ್ ಕೊಟ್ಟಾಗ ಅವಳಿಗೆ ಸೇರುತ್ತಲ್ಲ ಎಂದಾಗ ಎಲ್ಲರಿಗೂ ನಗುವಿನ ಸೆಲೆಯೇ ಹರಿದಿತ್ತು.
ಕಿರಣ, ನಗ್ಬೇಡಮ್ಮ, ಹೊಲಿಗೆ ಬಿಚ್ಕೊಂಡ್ರೆ ಎನ್ನುವ ಅಪ್ಪನ ಮಾತು ಪದೇ ಪದೇ ಅವಳ ಕಣ್ಣಂಚು ಒದ್ದೆ ಆಗುವಂತೆ ಮಾಡಿತ್ತು. ಅವಳೇನೂ ಜೋರಾಗಿ ನಕ್ಕಿರಲಿಲ್ಲ, ಬದಲಾಗಿ ತುಟಿ ಅರಳಿಸಿದ್ದಳಷ್ಟೇ. ಅಲ್ಲಿಗೆ ಮಗಳು ನಕ್ಕಿದ್ರೆ ಮತ್ತೆ ತೊಂದರೆ ಆದರೆ ಎನ್ನುವ ಪಿತೃಪ್ರೇಮಕ್ಕೆ ಅಬ್ಬಾ ನಾನೆಷ್ಟು ಋಣಿಯೋ ಎಂದುಕೊಂಡಳು ಕಿರಣ. ಧನ್ಯವಾದ ಎಲ್ರಿಗೂ. ತಪ್ಪದೇ ಅನಿಸಿಕೆ ತಿಳಿಸಿ. ಕಿರಣಗೆಲ್ಲ ನನಗೂ ಈ ಎಪಿಸೋಡ್ ಓದುವಾಗ ಅಥವಾ ನಂಗೆ ಬರೆಯುವಾಗ ಎಷ್ಟು ಫೀಲ್ ಆಗಿತ್ತೋ ಇವಾಗ ರೆಕಾರ್ಡ್ ಮಾಡುವಾಗ ಅಷ್ಟೇ ಫೀಲ್ ಆಗ್ತಿದೆ. ಅಂದರೆ ಕೆಲವೊಬ್ರಿಗೆ ಹೆಂಗಂದರೆ ಅಣ್ಣ ತಮ್ಮ ಅನ್ನೋದು ಕನಸಾಗಿರುತ್ತೆ. ನಮಗೂ ಇರಬೇಕಿತ್ತಲ್ಲ, ನಮಗೂ ಇರಬೇಕಿತ್ತು. I have two brothers, ನಾನು ನಂದು ಹೇಳ್ತಾ ಇಲ್ಲ, ನಾರ್ಮಲ್ ಯೂಶ್ವಲಿ ಬೇರೆ. ಸೊ ಹಂಗಿದ್ದಾಗ ಆ ಅಣ್ಣ ತಮ್ಮ ಅನ್ನೋ ಬಾಂಡಿಂಗ್ಗೆ ಒಂದು ಕೆಲವೊಬ್ಬರಿಗೆ ಕನಸು ಅನ್ನೋದು ಇರಬೇಕಿತ್ತು ಅನ್ನೋದು ಎಷ್ಟು ನೋವು ಕೊಡುತ್ತೆ. ನಾನು ಯಾಕೋ ಕಿರಣ ಪ್ಲೇಸಲ್ಲಿದ್ದು ಯೋಚನೆ ಮಾಡಿದಾಗ ನನಗೆ ಕಣ್ಣು ಒದ್ದೆ ಆಯಿತು. ನಿಮ್ಗೆ ಹೇಗೆ ಅನ್ನಿಸ್ತು ಎಪಿಸೋಡ್ ತಿಳಿಸೋದು ಮರಿಬೇಡಿ. Thank you.